ಹಾಯ್ ಹಲೋ ಗೈಸ್ ಮೊಬೈಲ್ ಟೇಕಿಂಗ್ ಕನ್ನಡ ಯೂಟ್ಯೂಬ್ ಚಾನಲ್ನ ಮತ್ತೊಂದು ಹೊಟ್ಟು ಹೊಸ ಟಿಟೋರಿಯಲ್ ನನಗೆ ಬರ್ತಾ ಇದ್ದೀನಿ ಸೊ ಗೈಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ತ್ರೀ ಹಂಡ್ರೆಡ್ಗೆ ಬೇಗ ಬೇಗ ರೀಚ್ ಮಾಡಿಸಿ ಅಂತ ಹೇಳ್ತಾ ಸೊ ಗೈಸ್ ಹಿಂದಿನ ವಿಡಿಯೋದಲ್ಲಿ ಡಿ ವಿ ಚೆಕ್ ಅಂತ ಅಪ್ಲಿಕೇಶನ್ನು ಸೊ ಇದು ನಮ್ಮ ಮೊಬೈಲಲ್ಲಿ ಸ್ಟೋರೇಜ್ ಎಷ್ಟಿದೆ ಸೊ ಸಾಫ್ಟ್ವೇರ್ ಯಾವುದು ಎಲ್ಲ ಕೂಡ ಚೆಕ್ ಮಾಡ್ಕೊಳ್ಬೋದು ಅದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಲ್ಲ ಗೈಸ್ ಮಾಡಿ ಸಬ್ಸ್ಕ್ರೈಬ್ ಬೇಗ ಬೇಗ ಸೊ ಬನ್ನಿ ವಿಡಿಯೋ ಶುರು ಮಾಡೋಣ ಸೊ ನೀವೇನಾದರೂ ನಮ್ಮ ವಾಟ್ಸಪ್ ಗ್ರೂಪ್ಗೆ ಅಥವಾ ವಾಟ್ಸಪ್ ಚಾನಲ್ ಟೆಲಿಗ್ರಾಮ್ ಚಾನಲ್ಗೆ ಸೇರಬೇಕು ಅಂದರೆ ಅಬೌಟ್ ಪೇಜಲ್ಲಿ ಯೂಟ್ಯೂಬ್ ಬೋಟ್ ಪೇಜಲ್ಲಿ ಲಿಂಕ್ ಸಿಗುತ್ತೆ ಆ ಲಿಂಕಲ್ಲಿ ಜಾಯ್ನ್ ಆಗ್ಬೋದು ಸೊ ಇವಾಗ ಡಿ ವಿ ಚೆಕ್ ಅನ್ನೋ ಅಪ್ಲಿಕೇಶನ್ ಬಗ್ಗೆ ಮಾಡ್ತಾ ಇರೋದು ಸೊ ಈ ಅಪ್ಲಿಕೇಶನ್ ಲಿಂಕು ನಿಮಗೆ ಟೆಲಿಗ್ರಾಮ್ ಚಾನಲಲ್ಲಿ ಸಿಗುತ್ತೆ ಅಲ್ಲಿಂದ ನೀವು ಇನ್ಸ್ಟಾಲ್ ಮಾಡ್ಕೊಳ್ಬೋದು ಸೊ ಬನ್ನಿ ಗೈಸ್ ವಿಡಿಯೋ ಶುರು ಮಾಡೋಣ ಹಾಂ ಓಕೆ ಪ್ಲೇಸ್ಟೋರ್ ಒಳಗಡೆ ಹೋಗ್ತಾ ಇದ್ದೀನಿ ಓಕೆ ಗೈಸ್ ಡಿ ಬಿ ಚೆಕ್ ಸೊ ಮತ್ತೊಮ್ಮೆ ಕೇಳಿಸ್ಕೊಳ್ಳಿ ಓಕೆ ಇನ್ಫೋ ಇನ್ಸ್ಟಾಲ್ ಆಗಿದೆ ಇನ್ಸ್ಟಾಲ್ ಆಗಿದೆ ಓಪನ್ ಮಾಡ್ತೀನಿ ಇಲ್ಲಿ ಇದೇನ ಲೋ ಪರ್ಮಿಷನ್ ಎಲ್ಲ ಏನು ಕೇಳಲ್ಲ ಇದು ಓಕೆ ಆಪ್ಷನ್ಸ್ ಡ್ಯಾಶ್ಬೋರ್ಡು ಹಾರ್ಡ್ವೇರು System. Tab, battery. Battery. Tab, network. Network. Tab, ko, apps. apps tab, ho, camera. Camera. Tab, sensors. Sensors. Tab, CPU status CPU, status. CPU status. Tab 2. Battery. 95%. So, 36. 65. Network. Geo. Geo. 60. Display. More. RAM. More. 64%. Storage More 36%. 45.08 GB used. 128 GB total. Tests Tap Tools Tap to activate Widgets. Tap to activate Widgets Monitors Monitor Tap. Benchmarks. Benchmark Tap to Act Battery Monitor. Battery Tap. Monitor. a 96. a 96. Sonima Model LLT. A 96. More. More.

ಈ ರೀತಿ ನೀವು ಆ ಟ್ಯಾಬ್ ಒಳಗಡೆ ಹೋಗಿ ಆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ಕೊಂಡು ಬಂದರೆ ಅದ್ರ ಬಗ್ಗೆ ಎಲ್ಲ ನೋಡ್ಕೊಳ್ಬೋದು ಇನ್ನೊಂದು ಆಪ್ಷನ್ ತೋರಿಸ್ತೀನಿ ಸಿಸ್ಟಮ್ ಒಳಗಡೆ ಬಂದಿದ್ದೀನಿ

Current current dash six hundred and forty six milliamp. Current dash six hundred and sixty eight milliamp. Current dash. Info. Info. In, info. Info. so it's the battery. इधर आलम Battery. Network. Network. Da, network. Selected. Geo. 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 50%, Fifty Fifty percent dash one hundred and two dBm. Forty nine percent dash one hundred and three dBm. My dash. My dash. My. System. Tab. System. Battery. ಸೊ ಗೈಸ್ ಇದು ನಿಮಗೆ ಮೇಲ್ಗಡೆ ಸಿಗುತ್ತೆ ಟ್ಯಾಬ್ಗಳೆಲ್ಲ ಕೆಳಗಡೆ ಸಿಗಲ್ಲ ಇವು ಟ್ಯಾಬು ಓಕೆ ನೆಟ್ವರ್ಕ್ ಆಯಿತು ಆ್ಯಪ್ಸ್ ಮೇಲೆ ಕ್ಲಿಕ್ ಮಾಡೋಣ ಅಮೆಝಾನ್ ಅಡಿಯಲ್ ಆ್ಯಪ್ ಸೊ ನೀವು ಯಾವ್ಯಾವ ಆ್ಯಪ್ ಇಟ್ಕೊಂಡಿರ್ತೀರ ಎಲ್ಲ ಇಲ್ಲೇ ತೋರಿಸುತ್ತೆ ನೆಕ್ಸ್ಟ್ ನೋಡೋಣ ನೆಕ್ಸ್ಟ್ ಓಕೆ The 4 megapixel count and number of cameras may not be available due to limitations of the Android Camera API. Rear camera. Real camera. 50 MP 1.8. 50 MP 1. 1.8. 12.5 MP. 12.5 MP. Effective megapixels. 4080x3072. Resolution. Resolution. 1 2.4 volt. Sensor size. Pixel size. 27 millimeters.

ಲೈಟ್ಸ್ ಓಕೆ ಗೈಸ್ ಈ ಥರ ನೀವು ಒಂದೇ ಆ್ಯಪಲ್ಲಿ ನಿಮ್ಮ ಫೋನ್ ಬಗ್ಗೆ ಏನಿದೆ ಎಲ್ಲ ತಿಳ್ಕೊಳ್ಬೋದು ಓಕೆ ಗೈಸ್ ಇದಾಗಿತ್ತು ಇನ್ನ ವೀಡಿಯೋ ಈ ವಿಡಿಯೋ ಎಷ್ಟಾಗಿದೆ ಅಂತ ತಿಳ್ಕೊತೀನಿ ಮತ್ತೊಮ್ಮೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾಯಿರ್ತೀನಿ ಸೊ ವಿಡಿಯೋ ಲೆಂತ್ ಲೇಟ್ ಲೇಟ್ ಆಗ್ತಿದೆ ಅಂತ ಬೇಜಾರು ಮಾಡ್ಕೊಳ್ಬೇಡಿ ಸೊ ನಿಮ್ಮ ಬೆಂಬಲ ಹೀಗೆ ಇರಲಿ ನಮಗೆ ಸೊ ಬೇಗ ಬೇಗ ತ್ರೀ ಹಂಡ್ರೆಡ್ಗೆ ರೀಚ್ ಮಾಡಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ಟ್ಯಾಂಕ್ ಯು ಟೇಕ್ ಕೇರ್ ಆ್ಯಂಡ್ ಬೈ ಬೈ ಸಿ ಲವ್ ಯು